ಹಾಯ್, ನಮಸ್ಕಾರ, ನಾನ್ ನಂದನ್. ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ mysore dasara ಆರಂಭಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಹಾಗೆ ಈ ದಸರಾ ಉತ್ಸವದಲ್ಲಿ ಭಾಗಿಯಾಗಲು ಗಜಪಡೆ ಕಾಡಿನಿಂದ ನಾಡಿಗೆ ಬರ್ತಕ್ಕಂಥ ಸಮಯ. ಸೊ ಈ ನಾಡಿಗೆ ಬರೋಕ್ಕಿಂತ ಮುಂಚೆ ಇವುಗಳಿಗೆ ಸೊ ಒಂದು ಸಾಂಪ್ರದಾಯಿಕ ರೀತಿಯಲ್ಲಿ ಪೂಜೆಯನ್ನ ಸಲ್ಲಿಸಿ ನಗರಕ್ಕೆ ಸ್ವಾಗತವನ್ನ ಕೋರ್ತಾರೆ. ಇದಕ್ಕೆ ನಾವು ಗಜಪಯಣ ಅಂತ ನಾವು ಕರಿತೀವಿ. ಹಾಗಾದ್ರೆ ಈ ಬಾರಿ ಗಜಪಯಣ ಯಾವಾಗ, ಎಲ್ಲಿ ಮತ್ತೆ ಈ ಗಜಪಯಣದಲ್ಲಿ ಯಾವೆಲ್ಲ ಆನೆಗಳು ಭಾಗಿಯಾಗ್ತಾ ಇವೆ ಅನ್ನೋದ್ರ ಬಗ್ಗೆ ಸೊ ಮಾಹಿತಿಯನ್ನ ನೀಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಶ್ವವಿಖ್ಯಾತ mysore dasara ನಮ್ಮ ನಾಡ ಹಬ್ಬ. ದಸರಾದ ಪ್ರಮುಖವಾಗಿರ್ತಕ್ಕಂಥ ಆಕರ್ಷಣೆ ಅಂತಂದ್ರೆ ಆ ಒಂದು ದಸರಾದಲ್ಲಿ ಭಾಗಿಯಾಗ್ತಕ್ಕಂಥ ಗಜಪಡೆ, ಹಾಗೆ ಅಂಬಾರಿಯನ್ನು ಹೊತ್ತು ಸಾಕ್ತಕ್ಕಂಥ ಅಂಬಾರಿ ಆನೆ. ಸ್ನೇಹಿತರೆ, ಈ ಬಾರಿ ದಸರಾ ಉತ್ಸವಕ್ಕಿಂತ ಮುಂಚೆ ಈ ಒಂದು ಗಜಪಯಣ ಅಂತಕ್ಕಂಥದ್ದು ಇದೇ ಇಪ್ಪತ್ತೊಂದನೇ ತಾರೀಕು ಹುಣಸೂರು ಸಮೀಪ ಸೊ Veeeana hosahalli ಯಲ್ಲಿ ಸಮಯ ಹತ್ತುವರೆಗೆ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಈ ಬಾರಿ ಗಜ ಪಯಣದಲ್ಲಿ ಯಾವೆಲ್ಲ ಆನೆಗಳು ಭಾಗಿಯಾಗ್ತಿವೆ ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಗಜ ಪಯಣದ ನೇತೃತ್ವವನ್ನ ವಹಿಸಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಕ್ಯಾಪ್ಟನ್ Abhimanyu. ಸ್ನೇಹಿತರೆ, ಕ್ಯಾಪ್ಟನ್ Abhimanyu ಗೆ ಈಗ ಐವತ್ತೆಂಟು ವರ್ಷ. ಸೊ ಇವನು ಮತ್ತಿಗೋಡು ಆನೆ ಶಿಬಿರದಿಂದ ಬರ್ತಾ ಇದ್ದಾನೆ. ಇವನಿಗೆ ಅನೇಕ ಬಾರಿ ದಸರಾದಲ್ಲಿ ಭಾಗಿಯಾಗಿರ್ತಕ್ಕಂಥ ಅನುಭವ ಇದೆ. ಮತ್ತೆ ಕಳೆದ ನಾಲ್ಕು ವರ್ಷಗಳಿಂದ ಇವನು ಅಂಬಾರಿಯನ್ನ ಹೊತ್ತು ಸಾಕ್ತಾ ಇದ್ದಾನೆ. ಈ ಬಾರಿ ಕೂಡ Abhimanyu ವಿನೇ ನಮ್ಮ ಅಂಬಾರಿ ಆನೆ. ಸ್ನೇಹಿತರೆ, ಇದಾದ್ಮೇಲೆ ಸೊ ಇಲ್ಲಿ ಭೀಮ ಮತ್ತೆ ಧನಂಜಯ ಆನೆಗಳು ಭಾಗವಹಿಸ್ತವೆ. ಇಲ್ಲಿ ಧನಂಜಯ ದುಬಾರೆ ಆನೆ ಶಿಬಿರದಿಂದ ಬರ್ತಾ ಇದ್ರೆ ಭೀಮ ಮತ್ತಿಗೋಡು ಆನೆ ಶಿಬಿರದಿಂದ ಬರ್ತಾ ಇದ್ದಾನೆ. ಸೊ ಧನಂಜಯನಿಗೆ ಈಗ ನಲವತ್ತೊಂದು ವರ್ಷ. ಇವನು ಕಳೆದ ದಸರಾದಲ್ಲಿ ಪಟ್ಟದ ಆನೆಯಾಗಿ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದ್ದಾನೆ. ಹಾಗೆ ಇಲ್ಲಿ ಭೀಮನಿಗೆ ಈಗ ಇಪ್ಪತ್ನಾಲ್ಕು ವರ್ಷ. ಇವನು ಮತ್ತಿಗೋಡು ಆನೆ ಶಿಬಿರದಿಂದ ಬರ್ತಾ ಇದ್ದಾನೆ. ಇವನು ಸಹ ಕಳೆದ ದಸರಾದಲ್ಲಿ ಪಟ್ಟದ ಆನೆಯಾಗಿ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದ.
ಸ್ನೇಹಿತರೆ, ಇದಾದ್ಮೇಲೆ ಸೊ ದುಬಾರಿಯಿಂದ ಬರ್ತಕ್ಕಂಥ ಗೋಪಿ ಮತ್ತೆ ಕಂಜನ್. ಸ್ನೇಹಿತರೆ, ಈಗ ಕಂಜನ್ಗೆ ಈಗ ಇಪ್ಪತ್ತೈದು ವರ್ಷ, ಹಾಗೆ ಸೊ ಗೋಪಿಗೆ ಈಗ ನಲವತ್ತೆರಡು ವರ್ಷ. ಇಲ್ಲಿ ಗೋಪಿ ಅನೇಕ ಬಾರಿ ಈ ಒಂದು ದಸರಾದಲ್ಲಿ ಭಾಗಿಯಾಗಿದ್ದಾನೆ. ಹಾಗೆ ಕಂಜನ್ ಕಳೆದ ಬಾರಿ ಇವನು ಕೂಡ ದಸರಾದಲ್ಲಿ ಭಾಗಿಯಾಗಿದ್ದ, ಆದ್ರೆ ಇವನಿಗೆ ಪೆರೇಡ್ನಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಸಿಗ್ಲಿಲ್ಲ. ಸ್ನೇಹಿತರೆ, ಇದಾದ್ಮೇಲೆ ಮತ್ತೊಂದು ಆನೆ ಯಾವುದು ಅಂತಂದ್ರೆ ಮಿಸ್ಟರ್ ಏಕಲವ್ಯ. ಸ್ನೇಹಿತರೆ, ಏಕಲವ್ಯನಿಗೆ ಈಗ ಮೂವತ್ತೊಂಬತ್ತು ವರ್ಷ. ಸೊ ಏಕಲವ್ಯನ ಬಗ್ಗೆ ಸ್ಪೆಷಲ್ ಆಗಿ ಇಂಟ್ರಡಕ್ಷನ್ ಏನೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ಬೋದು. ಯಾಕೆ ಅಂತಂದ್ರೆ ತುಂಬಾ ಚೆನ್ನಾಗಿರ್ತಕ್ಕಂಥ ಆನೆ. ಅವನನ್ನ ನೋಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಕೈ ಮುಗಿಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರ್ತಕ್ಕಂಥ ಆನೆ. ನಮ್ಮ ಅರ್ಜುನ ಎಷ್ಟು ಲಕ್ಷಣವಾಗಿದ್ದನಲ್ಲ ಅಷ್ಟೇ ಲಕ್ಷಣವಾಗಿ ಸೊ ನಮ್ಮ ಏಕಲವ್ಯ ಕೂಡ ಇದ್ದಾನೆ. ಬಟ್ ಅರ್ಜುನ ಅರ್ಜುನನೇ ಅಲ್ವಾ ಸ್ನೇಹಿತರೆ. ಅದಾದ್ಮೇಲೆ ಸೊ ಮತ್ತೆ ಆನೆಗಳು ಯಾವ್ದು ಬರ್ತಿದೆ ಅಂತಂದ್ರೆ ಸೊ ರೋಹಿತ್. ಸ್ನೇಹಿತರೆ, ಇವನು ರೋಹಿತ್ ಆನೆ ಏನಿದೆಯಲ್ಲ, ಇವನು ಈ ಒಂದು ರಾಂಪುರ ಕ್ಯಾಂಪಿಂದ ಬರ್ತಾ ಇದ್ದಾನೆ. ಸೊ ಇವನು ಕಳೆದ ದಸರಾದಲ್ಲೂ ಕೂಡ ಭಾಗಿಯಾಗಿದ್ದ. ಮತ್ತೆ ಇದಾದ್ಮೇಲೆ ಸೊ ಲಕ್ಷ್ಮಿ ಅಂತಕ್ಕಂಥ ಹೆಣ್ಣಾನೆ. ಸೊ ಇದು ಇಪ್ಪತ್ತ್ಮೂರು ವರ್ಷ. ಸೊ ಈ ಬಾರಿಯೂ ಕೂಡ ಸೊ ಈ ದಸರಾದಲ್ಲಿ ಭಾಗವಹಿಸ್ತಾ ಇದೆ. ಸೊ ಮತ್ತೆ ಈ ಒಂದು ಭೀಮನಕಟ್ಟೆ ಕ್ಯಾಂಪಿಂದ ಸೊ ವರಲಕ್ಷ್ಮಿ ಕೂಡ ಬರ್ತಾ ಇದ್ದಾರೆ. ಸೊ ವರಲಕ್ಷ್ಮಿಗೆ ಈಗ ಅರವತ್ತೆಂಟು ವರ್ಷ. ಸ್ನೇಹಿತರೆ, ಇದು ಏನು ಅಂತಂದ್ರೆ ಈ ಒಂದು ಗಜ ಪಯಣದಲ್ಲಿ ಯಾವೆಲ್ಲ ಆನೆಗಳು ಭಾಗಿಯಾಗ್ತಿದೆ ಅಂತ. ಹಾಗಾದ್ರೆ ಇನ್ನು ಉಳಿದ ಆನೆಗಳೇನಿದೆಯಲ್ಲ, ಸೊ ಇಲ್ಲಿ ಮಹೇಂದ್ರ ಆಗಿರ್ಬೋದು, ಹಾಗೆ ನಮ್ಮ ಪ್ರಶಾಂತ ಆಗಿರ್ಬೋದು, ಸುಗ್ರೀವ ಆಗಿರ್ಬೋದು. ಸೊ ಇವೆಲ್ಲ ಆನೆಗಳು ಸೆಕೆಂಡ್ ಬ್ಯಾಚಲ್ಲಿ ಬರ್ತವೆ. That mean so ಇನ್ನು ಉಳಿದ ಐದು ಆನೆಗಳು ಸೊ ಈ ಎಲ್ಲ ಕೂಡ ಸೆಕೆಂಡ್ ಬ್ಯಾಚಲ್ಲಿ ಬರ್ತಾ ಇವೆ. ಸ್ನೇಹಿತರೆ, ಅದೇನಾದರೂ ಆಗಲಿ, ಸೊ ನಮ್ಮ ಗಜ ಪಯಣ ಸೊ ಇಪ್ಪತ್ತೊಂದನೇ ತಾರೀಕು Veeeana hosahalli ಯಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಸೊ ಈ ಒಂದು ಗಜ ಪಯಣ ಎಲ್ಲನೂ ಕೂಡ ಒಳ್ಳೆಯದಾಗಲಿ. ಸೊ ಮತ್ತು ನಮ್ಮ ದಸರಾ ಉತ್ಸವ ತುಂಬ ಯಶಸ್ವಿಯಾಗಿ ನಡೀಲಿ ಅಂತ ಆ ಒಂದು ದೇವರಲ್ಲಿ ಬೇಡ್ಕೊಳ್ತಾ, ಸೊ ಮತ್ತೆ ಆ ಒಂದು ದೇವರು ನಮ್ಮ ಎಲ್ಲ ಆನೆಗಳಿಗೆ ಉತ್ತಮ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಸೊ ಒಂದು ದೇವರಲ್ಲಿ ಬೇಡ್ಕೊಳ್ತಾ ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮಾತ್ರ ಮರೆಯೋಕ್ಕೋಗಬೇಡಿ. Thank you.